ಎಲ್ಲರಿಗೆ ನಮಸ್ಕಾರ. ನಮ್ಮ ಜೀವನದಾಗ ಕಲಿಸುವಂಥ ಅನುಭವಗಳು ನಮ್ಮನ್ನು ಒಳ್ಳೆಯ ದಾರಿಯಡೆಗೆ ನಾವು ತಪ್ಪು ಮಾಡ್ದಂಗೆ ಮತ್ತು ಬಹಳ ಲೇಟಾಗಿ ಹೋಗೋಕ್ಕಿಂತ ಮೊದಲಿಗೆ ಬೇಗನೆ ಹೋಗು ತಲುಪಿಸುವಂಥ ಕೆಲಸ ಮಾಡ್ತದೆ. ಹಂಗೆ ನನಗೆ ನಾನು 3ರಿಂದ 4 ಬಾರಿ CTETನ ಬರ್ದನಲ್ಲ, ಏನೇನು ವಿದ್ಯಾರ್ಥಿಗಳು ತಪ್ಪು ಮಾಡ್ತಾರೆ, ಯಾವ್ಯಾವ ವಿಷಯದೊಳಗಡೆ ಅವರು ಬಹಳ ಕಷ್ಟ ಅನುಭವಿಸ್ತಾರೆ, ಹೆಂಗೆ ಪ್ರಶ್ನೆಗಳನ್ನು ಓದಬೇಕಾಗಿದೆ, ಯಾವ್ಯಾವ ವಿಷಯಗಳನ್ನು ಯಾವ್ಯಾವ ಅಂಶಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ಹೋದರೆ CTETಯನ್ನು ಪಾಸ್ ಮಾಡಬಹುದು ಅನ್ನೋದು ನನಗೆ ಗೊತ್ತಿದೆ. ಮತ್ತು ನನಗೆಲ್ಲ ಗೊತ್ತಿದೆ ಅಂತ ನಾನು ಈ ವಿಷಯಗಳನ್ನು ಹೇಳ್ತಾ ಇಲ್ಲ. ನಿಮಗೆ ಖಂಡಿತವಾಗ್ಲೂ ಕೂಡ ಕೊನೆಯ ಒಂದು 20ರಿಂದ 25 ದಿನದೊಳಗೆ ಮಾರ್ಗದರ್ಶನದ ಅವಶ್ಯಕತೆ ಇದೆ. ನಿಮಗೇನಾದರೂ ಮಾರ್ಗದರ್ಶನ ನನ್ನ ಕಡೆಯಿಂದ ಬೇಕಾಗಿದ್ದರೆ ಈ ಕೆಳಗೆ ಸ್ಕ್ರೀನ್ ಮೇಲೆ ಕಾಣುವಂತಹ ಸಂಖ್ಯೆಗೆ ನೀವು ಸಂಪರ್ಕಿಸಿ, ನನ್ನ ಸಂಖ್ಯೆಗೆ. ಅದ್ರ ಮುಖಾಂತರ ನಾನು WhatsApp ಗುಂಪಲ್ಲಿ ನಿಮ್ಮನ್ನು ಆ್ಯಡ್ ಮಾಡ್ತೀನಿ. ಮತ್ತು ವಿಶೇಷವಾಗಿ ನಿಮಗೆ ನಾನು ಪ್ರತಿಯೊಂದು 2ರಿಂದ 3 ದಿನಕ್ಕೆ ಒಂದೊಂದು ತರಗತಿಯನ್ನು Google Meeting ಕ್ಲಾಸನ್ನು ಮಾಡೋದ್ರ ಮುಖಾಂತರ I will definitely guide you. ಇದ್ರ ಜೊತೆಗೆ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ಕೊಡೋದಾಗಿರ್ಬೋದು, ಪ್ರಶ್ನೆಯನ್ನು ಯಾವ ರೀತಿಯಾಗಿ ನೋಡುವಂಥ ವಿಧಾನ ಆಗಿರ್ಬೋದು, ಮತ್ತು ನನ್ನದೇ ಆದಂತಹ ಒಂದು ಕೆಲವೊಂದಿಷ್ಟು ಟೆಕ್ನಿಕ್ಸ್ಗಳನ್ನು, ಅಂದರೆ ಯಾವ ರೀತಿಯಾಗಿ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡೋ ಟೆಕ್ನಿಕ್ಸ್ಗಳನ್ನು, ಮತ್ತು ವಿಶೇಷವಾಗಿ ಎಲಿಮಿನೇಷನ್ ಟೆಕ್ನಿಕ್ಸ್ಗಳನ್ನು, ಮತ್ತು ಯಾವ್ಯಾವ ಮುಖ್ಯವಾಗಿ ಗ್ರಾಮರ್ ಪಾಯಿಂಟ್ಸ್ ಓದಬೇಕು, CDP ಆಗಿರ್ಬೋದು, ಅದು PAPER–1 ಆಗಲಿ PAPER–2 ಆಗಲಿ ಬಹಳ ಮುಖ್ಯ ಆಗ್ತದೆ. ಮುಂಬರುವಂತಹ ಶಿಕ್ಷಕರ ನೇಮಕಾತಿಗೆ ನೀವೇನಾದರೂ ಅರ್ಹತೆಯನ್ನು ಹೊಂದಿರಬೇಕಾದ್ರೆ ಅಥವಾ ನೀವು ಆ ಪರೀಕ್ಷೆನ ಬರೀಬೇಕಾದ್ರೆ ನೀವು CTETಯನ್ನು ಪಾಸ್ ಮಾಡಬೇಕಾಗತ್ತೆ. ಸೊ ನೀವೇನಾದರೂ ಪಾಸ್ ಮಾಡಬೇಕು, ನಾನು ಚೆನ್ನಾಗಿ ಸ್ಕೋರ್ ಮಾಡಬೇಕು ಅನ್ನೋರಿದ್ರು ಕೂಡ ಬರಿಬೋದು. ಈ ಸಲ ನಾನು ಕೂಡ ಮತ್ತೆ CTET ಅಪ್ಲಿಕೇಶನನ್ನು ಹಾಕಿದ್ದೇನೆ. ಯಾಕೆ ಹಾಕಿದ್ದೀನಿ ಅಂತಂದರೆ, ಪರೀಕ್ಷೆನ ಕೇವಲ ನೀವಷ್ಟೇ ಬರೋದಲ್ಲ, ನಾನು ನಿಮಗೆ ಗೈಡ್ ಮಾಡ್ತಾ, ನಾನು ನಿಮಗೆ ಹೇಳ್ತಾ ಹೇಳ್ತಾ ನಾನು ಬರೆದ್ರೆ ನನಗೆ ಚೆನ್ನಾಗಿರ್ತದೆ. ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಈಗ ನಾನು ನಿಮಗೆ ಹೇಳಬೇಕಂದ್ರೆ ನಾನು ಕೂಡ ಓದಬೇಕಾಗ್ತದೆ. ಆಮೇಲೆ ಅದೇ ರೀತಿಯಾಗಿ ಈಗ ನನಗೆ ಪರೀಕ್ಷೆಯಲ್ಲಿ ನಾನು ಕೂಡ ಅದಕ್ಕೆ ಸಮೀಪ ಇರಬೇಕಂದ್ರೆ ನಾನು ಪರೀಕ್ಷೆ ಬರೀಬೇಕಾಗ್ತದೆ. ಅದ್ರ ಜೊತೆ ಜೊತೆಗೆ ಹೊಸ ಹೊಸ ಅನುಭವಗಳನ್ನು ನಿಮ್ಗೆ ನಾನು ಹಂಚ್ಕೊಳ್ತಾ, ನಿಮಗೆ ನಾನು ಕಲಿಸ್ತಾ ಮತ್ತು ಕಲಿಯುತ್ತಾ ಮುನ್ನುಡಿತಾ ಹೋಗೋಣ. ಯಾರಿಗಾದರೂ ವಿಶೇಷ ಆಸಕ್ತಿ ಇದ್ದರೆ ನನ್ನ ನೀವು ಸಂಪರ್ಕಿಸ್ಬೋದು. ಇನ್ನೊಂದು ವಿಷಯ, ಮತ್ತೊಂದು ವಿಷಯ, ಈ ಒಂದು 20 ದಿನ ಏನಿದೆ ಬಹಳ ಮುಖ್ಯವಾದಂಥ ದಿನ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಪರೀಕ್ಷೆ ಅನ್ನೋದು ಕೇವಲ ಬರೀ ಬಹಳ ಅಂದ್ರೆ ಬಹಳ ದೂರ ಹೋಗಿ 4ರಿಂದ 5 ತಿಂಗಳ ಹಿಂದೆ ಓದಿದ್ದೆ ನಾನು ಅನ್ನೋದು ಮುಖ್ಯ ಅಲ್ಲ. 20ರಿಂದ 25 ದಿನದೊಳಗೆ ನಾನು ಏನು ಓದ್ತೀನಿ, ಯಾವ ರೀತಿಯಾಗಿ ಓದ್ತೀನಿ, ಎಷ್ಟು ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ತೀನಿ, ಆಮೇಲೆ ಯಾವೆಲ್ಲ ವಿಷಯಗಳನ್ನು ನಾನು ಹೆಚ್ಚಿಗೆ ಗಮನದಲ್ಲಿ ಇಟ್ಕೊಳ್ತೀನಿ ಅನ್ನೋದು ಮುಖ್ಯ ಆಗುತ್ತೆ. ಮತ್ತು ಪರೀಕ್ಷೆನ ಪಾಸ್ ಮಾಡಬೇಕಂದ್ರೆ ಇಲ್ಲಿ ರೀಡಿಂಗ್ ಸ್ಕಿಲ್ಸು ಬಹಳ ಇಂಪಾರ್ಟೆಂಟ್ ಇದೆ. ಯಾಕೆಂದರೆ ಪ್ರತಿಯೊಂದು ಪ್ರಶ್ನೆಯೂ ಬೇಗ ಬೇಗ ಓದಬೇಕು, ಬೇಗ ಬೇಗ ಅರ್ಥ ಮಾಡ್ಕೋಬೇಕು. ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಪ್ರಶ್ನೆಗಳು ಇರೋದ್ರಿಂದ ಅರ್ಥ ಆಗೋದಿಲ್ಲ, ಬಟ್ ಅವುಗಳನ್ನು ನಾವು ಪ್ರಯತ್ನ ಮಾಡ್ದಂಗೆ ಮಾಡ್ದಂಗೆ ಅರ್ಥ ಆಗ್ತಾ ಹೋಗ್ತವೆ. ಸಾಧ್ಯವಾದಷ್ಟು ಅರಿಹಂತ್ ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ತಾ ಹೋಗಬೇಕು. ಯಾವ ಮಾಕ್ ಟೆಸ್ಟನ್ನು ಅಟೆಂಡ್ ಮಾಡಬೇಕು, ಎಷ್ಟು ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡಬೇಕು, ಹೇಗೆ ಅಟೆಂಡ್ ಮಾಡಬೇಕು, ಅದನ್ನೆಲ್ಲ ನಿಮ್ಗೆ ನಾನು ಹೇಳ್ತೀನಿ.
ನೀವು ನನಗೆ ಸಂಪರ್ಕಿಸ್ಬೋದು ಮಾರ್ಗದರ್ಶನಕ್ಕೋಸ್ಕರ. ಮತ್ತು ಈಗ CTET ಪರೀಕ್ಷೆ ಫೆಬ್ರವರಿ 8ಕ್ಕೆ ನಡೀತಾ ಇದೆ. PAPER–1 ಆಗಲಿ PAPER–2 ಆಗಲಿ ಬಹಳ ಮುಖ್ಯ ಇದೆ. ಅದನ್ನು ನೀವು ಸರಿಯಾಗಿ ಸೂಕ್ತ ನನ್ನ ಒಂದು ಗೈಡೆನ್ಸ್ ಮುಖಾಂತರ ನೀವೇನಾದರೂ ಪರೀಕ್ಷೆ ಬರೆದಿದ್ದೇ ಆದರೆ ಚೆನ್ನಾಗಿ ಬರೀತೀರಿ. ಮತ್ತು ಈಗ ನಾನೇ ಅದಕ್ಕೆ ಮುಖ್ಯ ಅಂತೇನಲ್ಲ, ಅಲ್ಲಿ ನಿಮ್ಮ ಪ್ರಯತ್ನ ಬಹಳ ಮುಖ್ಯ ಆಗ್ತದೆ. ಇಲ್ಲಿ ಏನಾಗುತ್ತೆ ಅಂದರೆ, ನಾವೊಂದು ಉತ್ತಮ ಒಂದು ಒಳ್ಳೆಯ ದಾರಿ ತೋರಿಸೋರಷ್ಟೇ. ಅಂದರೆ ಯಾವ ರೀತಿಯಾಗಿ ಹೋಗಬೇಕು, ಹೇಗೆ ಓದಬೇಕು, ಯಾವ ರೀತಿಯಾಗಿ ಪ್ರಶ್ನೆಯನ್ನು ಅಟೆಂಡ್ ಮಾಡಬೇಕು, ಮತ್ತು ಪ್ರಶ್ನೆ ಒಳಗಡೆ ಯಾವೆಲ್ಲ ಪಾಯಿಂಟ್ಸ್ಗಳನ್ನು ಕವರ್ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಮತ್ತು ಕೊನೆಯ 10 ದಿನದೊಳಗಡೆ ಯಾವ ರೀತಿಯಾಗಿ ಓದಬೇಕು, ಎಷ್ಟು ಓದಬೇಕು ಅನ್ನೋದು ಕೂಡ ಬಹಳ ಮುಖ್ಯ ಆಗ್ತದೆ. ಅದನ್ನೆಲ್ಲ ಹೇಳುವಂಥ ವಿಚಾರಗಳನ್ನು ಮಾಡ್ತೀನಿ. ಬಟ್ ಎನಿವೇಸ್, ನೀವು ಓದಲಿಕ್ಕೆ ತಯಾರಾಗ್ರಿ, ನಾನು ಕೂಡ ಮಾಡಲಿಕ್ಕೆ ತಯಾರಿ ಆಗ್ತೀನಿ. ಮತ್ತು ಮುಂದಿನ ಒಂದು ವಿಡಿಯೋದೊಳಗೆ ನಾನು ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಕೂಡ ನಿಮ್ಮ ಚಾನಲ್ ನೋಡ್ತಾ ಇರಿ. ನಮಸ್ಕಾರ.